ಪ್ರಿಯ ವೀಕ್ಷಕರೇ ನಮಸ್ಕಾರ. K J news India. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮ ಪಂಚಾಯತಿಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಚಂದ್ರಗೌಡ ಬಸನಗೌಡ ಶಿವನಗೌಡ್ರು ಇವರು ಧ್ವಜಾರೋಹಣ ನೆರವೇರಿಸಿ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶ್ರೀಮತಿ ಜಯಂತಿ ಲಕ್ಷ್ಮಣ್ ಅಕ್ಕಸಾಲಿ, ಸದಸ್ಯರಾದ ಸೋಮನಗೌಡ, ವೀರ್ಸಾಬ್ ಮಹಮ್ಮದ್ ಗೌಸ್ ಹುಲ್ಲತ್ತಿ, ಚೆನ್ನವೀರಪ್ಪ ಗಿರಿಯಣ್ಣ ಹಿರೂರು, ಗಿರಿಜವ್ವ ಮಾದೇವಪ್ಪ ಹಂಚಿನಮನೆ, ಅಕ್ಕಮ್ಮ ಶೇಖಪ್ಪ ಹರಿಜನ್, ನೀಲಮ್ಮ ಚಂದ್ರು ಮೂಲಿಮನಿ, ಮೊಲಾಲಿ ಅ ಪಾಟೀಲ್, ರಿಜ್ವಾನ್ ಮಹಮ್ಮದ್ ಖಾನ್ ನಾಗರೋಳಿ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಕುಮಾರಿ ತಾರಾಮಣಿ ಜಿ ಹಾಗೂ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಪರಮೇಶ್ವರ ಜಿ ಅವರು, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಶಾಲಾ ಶಿಕ್ಷಕರು ಹಾಗೂ ಮಕ್ಕಳು, ಗ್ರಾಮಸ್ಥರು, ಸಂಘಗಳು, ಮಹಿಳೆಯರು, ನರೇಗಾ ಸಿಬ್ಬಂದಿ ಮುಂತಾದವರು ಇದ್ದರು. ವರದಿ ಮಂಜುನಾಥ್ ಭೀಮಣ್ಣ ಬೋವಿ.
ಇಂದು ಈ ಧ್ವಜಾರೋಹಣ ಕಾರ್ಯಕ್ರಮದ ಅಂಗವಾಗಿ ವಂದೇ ಮಾತರಂ ಗೀತೆಯನ್ನು
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿನಿ ಸುಮಧುರ ಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.